ಬೆಳಗಾವಿ ಪಟ್ಟಣದ ಕಂಜರ್ ಗಲ್ಲಿಯಲ್ಲಿ ಕಿರಾಣಿ ಅಂಗಡಿ ಮನೆಯಲ್ಲಿ ಮಟ್ಕಾ ದಂಧೆ ರಾಜಾರೋಷವಾಗಿ ನಡೆಯುತ್ತಿದೆ. ಬೆಳಗಾವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕಂಜರಗಲ್ಲಿ ಹಾಗೂ ಪಿಚಾಚ ಇವರಿಂದ ಓಪನ್ ಕ್ಲೋಸ್ ದಂಧೆ ಕುಲ್ಲಂ ಕುಲ್ಲಾ ನಡೆಯುತ್ತಿದೆ. ಆದರೆ ಇಂಥದ್ದೊಂದು ರಾಜಾರೋಷವಾಗಿ ನಡೆಯುತ್ತಿರುವ ಮಟ್ಕಾ ದಂಧೆ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಗೊತ್ತಿಲ್ವೇ ಎಂಬ ಪ್ರಶ್ನೆ ಜನರಿಗೆ ಕಾಡ್ತಿದೆ. ಇದೇ ವಿಷಯ ಕುರಿತು ಜನರ ಸೂಚನೆಯಂತೆ ಪತ್ರಕರ್ತರು ಕೇಳಲು ಹೋದರೆ ಬಾಯಿಗೆ ಬಂದಂತೆ ಮಾತನಾಡ್ತಾನೆ ಹಾಗೂ ಹಣದ ಆಮಿಷ ಒಡ್ತಾರೆ. 40 ವರ್ಷಗಳಿಂದ ದಂಧೆ ಮಾಡ್ತೀನಿ, ಯಾರೂ ಇಲ್ಲಿ ಬರಲ್ಲ, ಕಾಲಿಡ್ಲು ವಿಚಾರ ಮಾಡಲ್ಲ, ಪೊಲೀಸರು ಅಧಿಕಾರಿಗಳು ಸಹ ಹೆದರ್ತಾರೆ, ಎಲ್ಲರಿಗೂ ಮಾಮೂಲಿ ಕೊಡ್ತೇನೆ ಮತ್ತು ನೀನೇನು ಮಾಡ್ತಿದ್ದೆ ಎಂದು ಕೇಳಿದರೆ ನಾನು ಮಟ್ಕ ಬರೆದುಕೊಳ್ತೇನೆ, ಅದಕ್ಕಾಗಿ ಎಷ್ಟು ಬೇಕಷ್ಟು ಹಣ ಕೇಳು ಮತ್ತು ಎಷ್ಟು ಬೇಕಷ್ಟು ಹಣ ಹೇಳು ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಗೆ ಹಣ ಕೊಡ್ತೇನೆ ಎಂದು ಏಕವಚನದಲ್ಲಿ ಅಹಂಕಾರದಿಂದ ಮಾತನಾಡ್ತಾನೆ. ಈ ವಿಷಯ ತಿಳಿದು ಸಂಬಂಧಪಟ್ಟ ಪತ್ರಕರ್ತರು ಸುದ್ದಿ ಮಾಡಲು ಹೋಗಿದ್ದಾಗ ಆ ಸ್ಥಳಕ್ಕೆ ನಡೆಯುತ್ತಿರತಕ್ಕಂತಹ ಕೆಲವು ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ನೀವೇ ನೋಡಿ ಹಾಗೂ ಯಾರು ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎಂದು ತಿಳಿದುಕೊಳ್ಬೇಕು.
ಸಾಹೇಬ ಸಾಹೇಬ್ ಐತ್ರಿ, ಬಾರ್ ಸಾಹೇಬ್ ಐತ್ರಿ ನಮ್ಮ ಕಡೆ. ಏನು ಹೇಳ್ಬೇಕ್ರಿ ಸಾಹೇಬ್? ನಿಮ್ಮ ನೀವು ಏನು ಮಾಡಂಗಿಲ್ರಿ, ನೀವು ಕಂಪ್ಲೇಂಟ್ ಅಷ್ಟೇ ಕೊಡೋರಿ. ಸಾಹೇಬ್ನ ಎಲ್ಲ ಮಾಡ್ತೀರಿ ನಮ್ಗೆ. ನೀವು ಕಂಪ್ಲೇಂಟ್ ಕೊಟ್ಟು ಹೋಗ್ಬಿಡ್ತೀರಿ ಮನ್ಯಾಗ. ಇರ್ತೀರಿ ತಗೋರಿ. ಯಾರು ಸಾಹೇಬ? ನೀವು ಪ್ರೇಸ್ದಾಗ ಅದಾವ್ರಿ, ಯಾಕೆ ಬೇಕ್ರಿ ನಿಮ್ಗೆ? ನೀವು ಪೊಲೀಸ್ ಇಲ್ರಿ, ಹಿಂಗೆ ಕೇಳದ್ರಿ ಅಂದ ಮತ್ತೆ.
ಪ್ರೆಸ್ ಕೇಳ್ತೈತ್ರಿ ಅದು, ಪೊಲೀಸ್ ಕೇಳ.
ಇಲ್ಲ, ನೀವು ಏನು ನಾವು ಕೇಸ್ ಮಾಡೋರಿ ಮಾಡ್ರಿ, ಪವರ್ ಇಲ್ರಿ ನಿಮ್ಗೆ. ಕಂಪ್ಲೇಂಟ್ ಕೊಡ ಅಷ್ಟ ಮಾಡೋರು ನೀವು.
ಅಲ್ಲ, ನಾವು ಹೋದ್ ಬಂದೆ ಅಲ್ರಿ.